ಲೋಕಾಯುಕ್ತ ಪೊಲೀಸರೇ, ವಸೂಲಿ ಮಾಸ್ಟರ್ ನಿಂಗಪ್ಪ ಕೇಸ್ ಏನಾಯ್ತು? ನಿಂಗಪ್ಪ ವಸೂಲಿ ಪ್ರಕರಣದಲ್ಲಿ ದೊಡ್ಡ ದೊಡ್ಡವರ ಹೆಸರುಗಳು ಕೇಳಿ ಬರ್ತಾ ಇದೆ. ದೊಡ್ಡ ದೊಡ್ಡವರ ಹೆಸರುಗಳು ಹೊರಗಡೆ ಬರ್ತಾ ಇದ್ದ ಹಾಗೆಯೇ ಕೇಸನ್ನೇ ಮುಚ್ಚಿ ಹಾಕೋದಿಕ್ಕೆ ಏನಾದರೂ ಪ್ಲಾನ್ ಮಾಡ್ತಾ ಇದ್ದೀರಾ? ಭ್ರಷ್ಟಾಚಾರ ನಿಯಂತ್ರಣ ಕಾಯ್ದೆ ಸೆಕ್ಷನ್ ಎಂಟರ ಪ್ರಕಾರ ಲಂಚ ಕೊಟ್ಟವರು ಆರೋಪಿಗಳೇ, ಲಂಚ ತಗೊಂಡವರು ಕ್ರಿಮಿನಲ್ಗಳು, ಲಂಚ ಕೊಟ್ಟವರು ಆರೋಪಿಗಳೇ. ನಿನ್ನೆ ಭ್ರಷ್ಟಾತಿ ಭ್ರಷ್ಟ ಅಧಿಕಾರಿ ನಾಗರಾಜಪ್ಪ ಬಂದಾಗ ಯಾಕೆ ನೀವು ಅರೆಸ್ಟ್ ಮಾಡಿಲ್ಲ? ಯಾಕಿಷ್ಟು ಸಾಫ್ಟ್ ಆಗಿದ್ದೀರಿ? ಏನಿದರ ಉದ್ದೇಶ, ಕಾರಣ ಏನು? ಲೋಕಾಯುಕ್ತ ಪೊಲೀಸರೇ, ವಸೂಲಿ ಮಾಸ್ಟರ್ ನಿಂಗಪ್ಪ ಕೇಸ್ ಏನಾಯ್ತು? ಇದೇ ನಿಂಗಪ್ಪ ದೊಡ್ಡ ದೊಡ್ಡವರ ಹೆಸರನ್ನ ಹೊರಗಡೆ ಬಾಯ್ ಬಿಡ್ತಾ ಇದ್ದಾನೆ. ದೊಡ್ಡ ದೊಡ್ಡವರ ಹೆಸರುಗಳು ಹೊರಗಡೆ ಬರ್ತಾ ಇದೆ ಅನ್ನೋ ಕಾರಣಕ್ಕೋಸ್ಕರ ಸೈಲೆಂಟ್ ಆಗಿ ಕೇಸನ್ನ ಮುಚ್ಚಾಕೋದಿಕ್ಕೆ ಏನಾದ್ರೂ ಪ್ಲಾನ್ ಮಾಡ್ಕೊಂಡಿದ್ದೀರಾ? ಭ್ರಷ್ಟಾಚಾರ ನಿಯಂತ್ರಣ ಕಾಯ್ದೆ ಸೆಕ್ಷನ್ ಎಂಟರ ಪ್ರಕಾರ ಏನ್ ಹೇಳಿ? ಲಂಚ ಕೊಟ್ಟವರು ಆರೋಪಿಗಳೇ. ನಿನ್ನೆ ಭ್ರಷ್ಟಾತಿ ಭ್ರಷ್ಟ ಅಧಿಕಾರಿ ನಾಗರಾಜಪ್ಪ ಬಂದಾಗ ಯಾಕೆ ನೀವು ಸೈಲೆಂಟ್ ಆಗಿದ್ರಿ, ಯಾಕೆ ಅರೆಸ್ಟ್ ಮಾಡಿಲ್ಲ? ಅಬಕಾರಿ ಇಲಾಖೆಯ ಹೆಚ್ಚುವರಿ ಕಮಿಷನರ್ ಹಾಗೂ ಭ್ರಷ್ಟ ಅಧಿಕಾರಿ ಈ ನಾಗರಾಜಪ್ಪ, ಆತ ಎಷ್ಟು ಹಣ ಕೊಟ್ಟಿದ್ದಾನೆ ಅಂತ ನಿಂಗಪ್ಪ ದಾಖಲೆ ಸಮೇತ ಕೊಟ್ಟಿದ್ದಾನೆ. ಆದ್ರೂ ಯಾಕೆ ಸೈಲೆಂಟ್ ಆಗಿದ್ದೀರಿ ನೀವು? ಯಾಕೆ ಅರೆಸ್ಟ್ ಅರೆಸ್ಟ್ ಮಾಡಿಲ್ಲ? ಯಾಕೆ ವಶಕ್ಕೆ ತಗೊಂಡಿಲ್ಲ? ಮೊಬೈಲ್ನಲ್ಲಿ ವಾಟ್ಸಪ್ ಚಾಟ್ ಇದೆ, ಡೈರಿಯಲ್ಲಿ ಹೆಸರು ಇದೆ, ಸ್ಟೇಟ್ಮೆಂಟು ಕೊಟ್ಟಿದ್ದಾನೆ. ಎಲ್ಲ ಸಾಕ್ಷಿಗಳಿದ್ರು ಸಹ ಕೇವಲ ಹೇಳಿಕೆಯನ್ನ ಮಾತ್ರ ದಾಖಲಿಸ್ಕೊಂಡು ಆರಾಮಾಗಿ ಕೈ ಮುಗಿದು ನಾಗರಾಜಪ್ಪನನ್ನ ಬಿಟ್ ಕಳಿಸಿದ್ದೀರಲ್ಲ, ಕಾರಣ ಏನು? ವಸೂಲಿ ಪ್ರಕರಣದಲ್ಲಿ ಬಿಡಿಎ ಅಧಿಕಾರಿಗಳ ಹೆಸರನ್ನ ಮುನ್ನೆಲೆಗೆ ಯಾಕೆ ನೀವು ತರ್ತಾ ಇಲ್ಲ? ಬಿಡಿಎ ಅಧಿಕಾರಿಗಳ ಹೆಸರು ಬಹಿರಂಗ ಆದ್ರೆ ದೊಡ್ಡವ್ರಿಗಲ್ಲ ಅಥವಾ ದೊಡ್ಡವರೆಲ್ಲ ಒಳಗಡೆ ಹೋಗ್ಬಿಡ್ತಾರೆ ಅಂತ ಏನಾದ್ರು ಭಯ ಕಾಡ್ತಾ ಇದೆಯಾ? ವಸೂಲಿ ಕೇಸಲ್ಲಿ ಲೋಕಾಯುಕ್ತ ಇಲಾಖೆಯ ಇಪ್ಪತ್ತೆರಡು ಅಧಿಕಾರಿಗಳು, ಒಬ್ರಲ್ಲ ಇಬ್ರಲ್ಲ ಮೂವರಲ್ಲ, ಇಪ್ಪತ್ತೆರಡು ಅಧಿಕಾರಿಗಳು ಶಾಮೀಲಾಗಿದ್ದಾರೆ. ಶಾಮೀಲಿನ ಬಗ್ಗೆ ನಿಂಗಪ್ಪ ಬಾಯಿ ಬಿಟ್ಟಿದ್ದಾನೆ. ಆದ್ರೂ ಸಹ ಯಾಕೆ ಅರೆಸ್ಟ್ ಮಾಡಿಲ್ಲ? ಯಾಕಿಷ್ಟು ಸಾಫ್ಟ್ ಕಾರ್ನರ್ ನಿಮಗೆ ಅವ್ರ ಮೇಲೆ? ಯಾಕಿಷ್ಟು ದಯೆ ದಾಕ್ಷಿಣ್ಯ ಅವ್ರ ಮೇಲೆ ನಿಮಗೆ? ಲೋಕಾಯುಕ್ತ ಪೊಲೀಸರೇ, ಈ ಪ್ರಕರಣವನ್ನ ಮುಚ್ಚಾಕೋದಿಕ್ಕೆ ಏನಾದ್ರೂ ಪ್ಲಾನ್ ಮಾಡ್ತಾ ಇದ್ದೀರಾ? ಸೈಲೆಂಟ್ ಆಗಿ ಒಳಗೊಳಗೆ ಏನಾದ್ರೂ ಪಿತೂರಿ ನಡೀತಾ ಇದೆಯಾ? ಕೋಟಿ ಕೋಟಿ ವಸೂಲಿ ಕೇಸ್ ಸಿಬಿಐಗೆ ಹೋದ್ರೆ ಮಾತ್ರ ಎಲ್ಲರೂ ಹೊರಗಡೆ ಬರ್ತಾರೆ. ವಸೂಲಿ ಪ್ರಕರಣ ಸಿಬಿಐ ತನಿಖೆಗೆ ಕೊಡದಿದ್ರೆ ಸಮಾಧಿ ಮಾಡಿಬಿಡ್ತಾರೆ, ಈ ಕೇಸನ್ನ ಮುಚ್ಚಾಕ್ಬಿಡ್ತಾರೆ. ಏನಂದ್ರೆ ಏನು ಹೊರಗಡೆ ಬರೋದಿಲ್ಲ. ಲೋಕಾಯುಕ್ತ ಪೊಲೀಸರೇ, ವಸೂಲಿ ನಿಂಗಪ್ಪ, ವಸೂಲಿ ಲಿಂಗಪ್ಪ ಅಂತಾನೆ ಕರಿಬೇಕು, ವಸೂಲಿ ನಿಂಗಪ್ಪ.
ವಸೂಲಿ ಮಾಸ್ಟರ್ ಈತ. ಈತನೇ ಬೇರೆ ಬೇರೆ ಇಲಾಖೆಗಳಿಂದ ವಸೂಲಿ ಮಾಡ್ಕೊಂಡು ಬಂದು ಲೋಕಾಯುಕ್ತ ಆ ಟೀಮ್ ಇತ್ತಲ್ಲ, ಇಪ್ಪತ್ತೆರಡು ಅಧಿಕಾರಿಗಳ ಟೀಮ್ ಇದೆಯಲ್ಲ, ಅವ್ರಿಗೆ ಕೊಡ್ತಾ ಇದ್ದಂಥದ್ದೇ ಇದೇ ನಿಂಗಪ್ಪ. ನಿಂಗಪ್ಪ ವಸೂಲಿ ಪ್ರಕರಣದಲ್ಲಿ ದೊಡ್ಡ ದೊಡ್ಡವರ ಹೆಸರುಗಳು ಕೇಳಿ ಬರ್ತಾ ಇದೆ. ಆದ್ರೆ ಯಾಕೆ ಸೈಲೆಂಟ್ ಆಗಿದ್ದೀರಿ? ಎಲ್ಲೋ ಒಂದು ಕಡೆ ಇಡೀ ಪ್ರಕರಣವನ್ನ ಮಣ್ಣಲ್ಲಿ ಮುಚ್ಚಾಕಿ ಸಮಾಧಿ ಮಾಡೋದಕ್ಕೆ ಏನಾದ್ರೂ ಹೊರಟಿದ್ದೀರೇ ನೀವು? ಭ್ರಷ್ಟಾಚಾರ ನಿಯಂತ್ರಣ ಕಾಯ್ದೆ ಪ್ರಕಾರ ಎಂಟರ ಪ್ರಕಾರ, ಭ್ರಷ್ಟಾಚಾರ ನಿಯಂತ್ರಣ ಕಾಯ್ದೆ ಸೆಕ್ಷನ್ ಎಂಟರ ಪ್ರಕಾರ ಲಂಚ ಕೊಟ್ಟವರು ಆರೋಪಿಗಳೇ ಆಗ್ತಾರೆ. ಲಂಚ ತಗೊಂಡವರು ಎಷ್ಟು ದೊಡ್ಡ ಆರೋಪಿಗಳು ಅಥವಾ ಎಷ್ಟು ದೊಡ್ಡ ತಪ್ಪಿತಸ್ಥರು, ಲಂಚ ಕೊಟ್ಟವರು ಅಷ್ಟೇ ದೊಡ್ಡ ತಪ್ಪಿತಸ್ಥರು. ಯಾಕೆ ಹೇಳಿ? ಲಂಚ ಕೊಟ್ಟು ಬಿಡೋದು, ಬಚಾವಾಗ್ಬಿಡೋದು, ಮಾಡೋದೆಲ್ಲ ಅನಾಚಾರ ಕೆಲಸ, ನಮ್ಮನ್ನು ಹಿಡಿಬಾರ್ದು ಅಂತ ಕಾರಣಕ್ಕೋಸ್ಕರ ಲಂಚ ಕೊಟ್ಟು ಬಿಡೋದು, ಸೈಲೆಂಟ್ ಆಗ್ಬಿಡೋದು, ಬಚಾವಾಗ್ಬಿಡೋದು. ನಿನ್ನೆ ಈ ಭ್ರಷ್ಟಾತಿ ಭ್ರಷ್ಟ ಅಧಿಕಾರಿ ನಾಗರಾಜಪ್ಪ ಬಂದಿದ್ರಲ್ವಾ, ಯಾಕೆ ಅರೆಸ್ಟ್ ಮಾಡಿಲ್ಲ ನೀವು? ಯಾಕೆ ಅರೆಸ್ಟ್ ಮಾಡಿಲ್ಲ? ಬರೀ ಹೇಳಿಕೆಯನ್ನ ಮಾತ್ರ ದಾಖಲು ಮಾಡಿಕೊಂಡು ಕೈ ಮುಗಿದು ಟೀ ಕಾಫಿ ಬಿಸ್ಕೆಟ್ ಕೊಟ್ಟು ಅವರಿಗೆ ಆರಾಮಾಗಿ ಕಳಿಸ್ಕೊಟ್ಟಿದ್ದೀರಲ್ಲ. ಇದೆಲ್ಲವನ್ನ ನೋಡ್ತಾ ಇದ್ರೆ ಎಲ್ಲೋ ಒಂದು ಕಡೆ ಅನುಮಾನ ಮೂಡ್ತಾ ಇದೆ.